ಇತ್ತಳ ತಾಮ್ರಾಕ್ಷ ಬೆಳ್ಳಿಯ ಇತ್ತರದ ಭಕ್ತನವ ನಳರುತ್ತ ಮತ್ತೆ ಲೋಕವ ಸುತ್ತುತ್ತಿದ್ದನು ಮತ್ತ ದೆಯ್ಯಲಿ. ಕೇಳುತ್ತಲೆ ಕಿಡಿಗೆದರಿ ಸೋದರ ಮೇಳದಲ್ಲಿ ತಾಪೇಳ್ದ ಭಸ್ಮೋದ್ದೂಳ ಬಂದನು ಗಣವಿನೂತನ ಕಾಳಗಕ್ಕೆ ಭಸ್ಮೋದ್ದೂಳ.
ತಮ್ಮಂದಿರ,
ಕುಶಲಾಪರಿಯನ್ನು ಮಾತಾಡುತ್ತಿದ್ದಂತಹ ಸಂದರ್ಭ ವಿಪರೀತಗಳನ್ನೇ ಕಾಣುತ್ತಾ ಇದ್ದೇವೆ.
ನಿಜ.
ಪರಿಪರಿಯ ಉತ್ಪಾತಗಳು, ಉಲ್ಕಾಪಾತಗಳು, ಧೂಮಕೇತುಗಳ ಸಂಚಾರ. ಹಾಗಾದರೆ ಏನೋ ಒಂದು ಅಪಶಕುನವೇ ಸರಿ.
ನಮ್ಮ ಪಾಲಿಗೆ ಅಪಶಕುನ ಬರಬೇಕಂತಾದ್ರೆ ನಮ್ಮ ಹೆಂಡತಿಯರ ಪತಿವ್ರತೆ ಕೆಡಬೇಕು.
ಕೇಳುತ್ತಲೆ ರಾಜರಿದ ಕೇಳುತ್ತಲೆ ತಾಮ್ರಾಕ್ಷ ತೆಗೆದ ಕೂಲಿ ಬರುವನ ಬಳಿರ ಯಮಗನ ಅನುಕೂಲವಾದ ಸೇಡಿನ ಪಾಳಿ ಆಯ್ತು.
ಕೇಳದಿರ, ಕೇಳದಿರ, ವಿಪರ್ಯಾಸವೇ ಸರಿ.
ಏನದು?
ಈಗ ಬರುವಂತಹ ವರ್ತಮಾನ, ನಮ್ಮನ್ನು ಸೋಲಿಸಬೇಕು ಅಥವಾ ನಮ್ಮನ್ನು ವಧ ಮಾಡಬೇಕೆನ್ನುವಂತಹ ಕಾರಣಕ್ಕಾಗಿ ಆ ಶೂಲ್ಯ ಇಳಿದು ಬರ್ತಾ ಇದ್ದಾನಂತೆ.
ಅನುಜ ಬಂದನೆ. ಅನುಜ ವಿದ್ಯುನ್ಮಾಲಿಗಿಂತಲೂ ತಿರುಗು ಗಣಗಳ ಕಟ್ಟಿ ಕುಣಿಯುವ ಆತನು ಪಿನಾಕಿ ಒಪ್ಪು ಮರಗಳ ಕುಂಟಿ.
ನಾವು ಸಾಯ್ಬೇಕು ಅಂತಾದ್ರೆ ನಮ್ಮ ಹೆಂಡತಿಯರ ಪತಿವ್ರತೆ ಕೆಡಬೇಕು. ಒಂದು ವೇಳೆ ಹೆಂಡತಿಯರ ಪತಿವ್ರತೆ ಕೆಟ್ಟದೆ, ಹಾಗಾದ್ರೆ ನಾವು ಬದುಕಿದ್ದೇನು ಪ್ರಯೋಜನ? ಬಂದಿದ್ದಾನೆ ಶೂಲಿ, ಕೈಯಲ್ಲಿ ಆಯುಧವನ್ನು ಹಿಡಿದು ಭಕ್ತರನ್ನೇ ಎದುರಿಸುವುದಕ್ಕೆ ಬಂದಿದ್ದಾನೆ ಅಂತಾದ್ರೆ ನಮಗೆ ಆ ತರ ಪ್ರೇಮ, ನಮಗೆ ಆ ತರ ಭಕ್ತಿ. ಬಂದಂತಹ ಶೂಲಿಯನ್ನು ಎದುರಿಸೋಣ.
ಲೋಕ ಕಂಟಕರು, ಲೋಕ ಕಂಟಕರೇ, ಲೋಕಕಂಟಕರನ್ನು ಬೀಳೆಯ ಸಾಕು ಬುದ್ಧಿಯ ತೋರ್ವಿರೀಗಲಿ ಸಾಕದ ಅಂಗದ ಮುಪ್ಪು ಬಡದನ್ನು ಕೋಕುತಲದಿ.
ಲೋಕಕಂಟಕರಾಗಿ ಬೆಳೆಯುತ್ತಾ ಇದ್ದೀರಿ ನೀವು ವರಬಲದಿಂದ. ಸರಳ ರೇಖೆಗೆ ಬಂದಿದ್ದೀರಿ. ನಿಮ್ಮದಾದಂತಹ ಮಡದಿಯರ ಪತಿವ್ರತ ಧರ್ಮ ಶಿಥಿಲಗೊಂಡಿದೆ. ಆದ್ದರಿಂದಲೇ ನಿಮ್ಮನ್ನು ವಧಿಸುವುದಕ್ಕೆ ಬಂದಿದ್ದೇನೆ. ಪ್ರಾಣ ಭಯದಿಂದ ಬದುಕಬೇಕೆಂಬ ಆಸೆ ಉಂಟು ಅಂತಾದ್ರೆ ಶರಣಾಗತರಾದ್ರೆ ಜೀವದಾನ, ಇಲ್ಲಂತಾದ್ರೆ ಕೊಲ್ತೇನೆ ನಿಮ್ಮನ್ನು.
ಮೃತ್ಯು ಬಿಗಿತಾಗ ಮೃತ್ಯು ಎನ್ನುತ್ತಾಗ ಅರಿತೆ ನರಿತೆನು ದೇವ ನಮ್ಮಯ ಪರಮ ಶಕ್ತಿಯ ಪೂರ್ಣವೆಂಬುದ ನಿರುತವರ ದಿವ್ಯಾತ್ಮ ಶಕ್ತಿಯ ಅರಿಯದಿನಿತೂ. ಬರಿದೆ ಬೌದ್ಧಿಕ ಭೂತ ಬಲದಲ್ಲಿ ಪುರವ ಗೈದೆವು ಕೃತ್ತಿ ಮದದೊಳು ದುರಿತ ಗೈದೆವು ಜ್ಞಾನ ಶೂನ್ಯತೆ, ಜ್ಞಾನ ಶೂನ್ಯತೆ ಇರುಬಿನಿಲ್ದ
ಓ ಶಂಕರ,
ಮೃತ್ಯುಂಜಯ.
ಜಯ ಜಯ ಶಂಕರ ಗಂಗಾಧರ ರುಂಡಮಾಲ, ಕಾಪಾಡು ಸ್ವಾಮಿ, ಕಾಪಾಡು ಕಾಪಾಡು.
ಮಿರಿದು ಬ್ರಹ್ಮಾಂಡವನ್ನು ಕೆಲಸದ ರಹುದಲ್ಲಿ ಮುಪ್ಪುರಂಗಳ ಮರಳು ತೊಡಗಿದ ತ್ರಿಪುರಾಸುರನ ಸಗೀತ.
ನಮ್ಮ ತಂದೆಯಾದಂತಹ ತಾರಕಾಸುರನನ್ನು ಮೋಸದಿಂದ ಕೊಲ್ಲಿಸಿದವರು ನೀನು. ಈಗ ನಮ್ಮನ್ನು ಕೂಡ ಕೊಲ್ಲುವುದಕ್ಕಾಗಿ ಬಂದಿದ್ದೀಯಾ? ನಾವು ಬದುಕಿದ್ದೆವು ಅಂತಾದ್ರೆ ನಿನ್ನ ತಲೆಯನ್ನು ಹಾರಿಸಿಯೇ ಸಿದ್ಧ, ಹೊರತು ಶರಣಾಗ.
ಬಳಿ ಬಳಿರಲ್ಲ ಚಂದ್ರನಿಗೆ ಬಳಿರ. ಬಳಿ ಬಳಿರಲ್ಲ ಶಂಕರನೇ, ತನ್ನ ಛಲವನ್ನು ನಿಲ್ಲಿಪುರುವವನೇ. ಬಲವನ್ನು ತೋರ್ಪೆವು ನಾವು, ನಿನ್ನ ಛಲವನ್ನು ಬಿಡಲಾರೆವನು.
ಬಂದೆಯ ಧರೆಗಿಳಿದು ಬಂದದ ಬಳಿತಾಗಿ ಹೋಯಿತು. ಇಂದಿನ ದಿವಸ ನಮ್ಮ ಶಕ್ತಿಯನ್ನು ಸಾಮರ್ಥ್ಯವನ್ನು ತೋರಿಸಿಕೊಡಬೇಕಾಗಿದೆ. ಬಾ ಬಾ ಬಾ.
ಹರನಿಗೆ ಪುರ ಹರನೇ. ಮಜ್ಜನವರಿಗಿಂತಲ್ಲ ಕೇಳ, ಅಕ್ಷಯ ಬಲವಿದೆ ಕೀಳ. ಸಿಕ್ಕಿಪ ಬಲ ನಿನಗಿಲ್ಲ, ಆ ತಕ್ಷಣ ಗಣಿಸುವುದಲ್ಲ.
ಏನು?